ಓಯ್ ಏನಕ್ಕೆ ಹೇಳ್ತಿದ್ದೀರಾ? ಓಯ್, ಅಲ್ಲೇ ನಿಂತ್ಕೊಳ್ಳಿ ಬ್ರೋ.
ಬ್ರೋ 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 ಮುಂದೆ ಹೋಗ್ಬೇಡಿ ಬ್ರೋ, ಮುಂದೆ ಹೋಗ್ಬೇಡ ಬ್ರೋ, ಬ್ರೋ ವೆಯ್ಟ್ ಮಾಡು ಬ್ರೋ,
ಬ್ರೋ ಬ್ರೋ ಬನ್ನಿ ಬ್ರೋ. ಬ್ರೋ ಅಲ್ಲೇ ಇರಿ.
ಬ್ರೋ ಹೋಗ್ಬೇಡ ಬ್ರೋ.
ಓಯ್ ಓಯ್.
ಓಯ್.
Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿರೋ ಬಂದಿರೋ ಲೊಕೇಶನ್ ಬಂದ್ಬಿಟ್ಟು ಫಾರೆಸ್ಟ್ ಇಲ್ಲಿಗೆ ಬಂದಿದ್ದೀನಿ. ಸೊ ಇಲ್ಲಿ ನಡೆದಿರೋ ಘಟನೆ ಬಂದ್ಬಿಟ್ಟು,
ಸುಮಾರು ವರ್ಷದ ಹಿಂದೆ ಒಬ್ಬ ರಾಜ ಇರುತ್ತಾನೆ. ಆ ರಾಜನ ಹತ್ತಿರ ತುಂಬ ನಿಧಿಗಳು ಇರುತ್ತದೆ. ಆ ನಿಧಿಗಳನ್ನು ಒಂದು ಗುಹೆಯಲ್ಲಿ ಇಡುತ್ತಾನೆ. ಆ ನಿಧಿಗಳು ಯಾರ ಕೈಗೂ ಸೇರಬಾರದು ಅಂತ ಒಬ್ಬ ಮಂತ್ರವಾದಿಯನ್ನು ಕರೆಸಿ ಆ ಜಾಗಕ್ಕೆ ಯಾರು ಬರದ ಹಾಗೆ ದಿಗ್ಬಂಧನ ಮಾಡಿಸುತ್ತಾನೆ. ಹೀಗೆ ಕೆಲವು ವರ್ಷಗಳ ನಂತರ ಒಂದು ಟೀಮ್ಗೆ ಈ ನಿಧಿ ಇರುವ ವಿಷಯ ತಿಳಿದು ಅಲ್ಲಿಗೆ ಬರುತ್ತಾರೆ. ದಿಗ್ಬಂಧನ ಮಾಡಿಸಿರುವುದರಿಂದ ಆ ದುಷ್ಟಶಕ್ತಿಗಳು ಅವರನ್ನೆಲ್ಲ ನಿಧಿ ಇರುವ ಜಾಗಕ್ಕೆ ಬರದ ಹಾಗೆ ಸಾಯಿಸಿಬಿಡುತ್ತದೆ. ಹೀಗೆ ಕೆಲವು ದಿನ ಕಳೆದ ನಂತರ ಒಬ್ಬ ಮಹಿಳೆ ಆ ಜಾಗಕ್ಕೆ ಮೇವು ಹುಡುಕಿಕೊಂಡು ಬರುತ್ತಾಳೆ. ಆಗ ಅವಳ ಕಣ್ಣಿಗೆ ಒಬ್ಬ ಹೆಂಗಸು ಹೋಗುವ ರೀತಿ ಕಾಣಿಸುತ್ತದೆ. ಅವಳು ಹೆಂಗಸನ್ನು ಹಿಂಬಾಲಿಸುತ್ತಾ ಹೋಗುವಾಗ ಅದು ಮಾಯವಾಗುತ್ತದೆ. ಇದು ದೆವ್ವ ಎಂದು ತಿಳಿದು ಆ ಮಹಿಳೆ ಅಲ್ಲಿ ನಡೆದ ವಿಷಯವನ್ನು ಊರಿನ ಜನಕ್ಕೆಲ್ಲ ತಿಳಿಸುತ್ತಾಳೆ. ಅಂದಿನಿಂದ ಆ ಜಾಗಕ್ಕೆ ಯಾರೂ ಹೋಗುವುದಿಲ್ಲ. ಆ ಜಾಗವೇ ಈ ಸ್ಥಳವಾಗಿದೆ.
ನಾನಾದರೆ ಇವತ್ತು ಒಬ್ಬನೇ ಬಂದಿಲ್ಲ, ನನ್ನ ಜೊತೆಗೆ ಮಲ್ಲೇಶ್ ಅವರ ತಮ್ಮನ ಕಳ್ಸಿಕೊಟ್ಟಿದ್ದಾರೆ. ಅವ್ರು ಆ ಮಲ್ಲೇಶ್ ಅಣ್ಣಂಗೂ ಈ ವಿಷಯನ ತಿಳಿಸಿದ್ದೆ. ಸೊ ಅವ್ರು ಬರೋಕ್ಕಾಗ್ದಿರೋ ಕಾರಣ ಬಂದು ಅವ್ರ ಮಗಂಗೆ ಬಂದ್ಬಿಟ್ಟು ಬರ್ಡೇ ಇತ್ತು ಈ ತಿಂಗಳಲ್ಲಿ. ಸೊ ಅದಕ್ಕೇ ಅವ್ರು ಬರ್ತಿಲ್ಲ. ಸೊ ಅವ್ರ ಬದಲು ನೀನು ಒಬ್ಬನೇ ಹೋಗ್ಬೇಡ. ಸೊ ಅವ್ರ ತಮ್ಮನ ಕಳ್ಸಿಕೊಟ್ಟಿದ್ದಾರೆ. ಅವರು ಯೂಟ್ಯೂಬರೇನೆ, ಅವ್ರ ಜೊತೆಗೆ ಮಾಡ್ತಿದ್ರು ಅವರೂ ಕೂಡ. ಸೊ ಅವರು ಯೂಟ್ಯೂಬರೇನೆ, ಅವರು ಬಂದು 3 ಕಂಟೆಂಟ್ ಮಾಡ್ತಿದ್ದಾರೆ. ಅದ್ರಲ್ಲಿ ಒಂದು Ghost ಕಂಟೆಂಟ್ ಆಗಿರುತ್ತೆ. ಅದರಿಂದ ಅವರು ನಮ್ಮ ಜೊತೆ ಕಳ್ಸಿಕೊಟ್ಟಿದ್ದಾರೆ. ಇವಾಗಾದರೆ ಅವ್ರನ್ನ ಇಂಟ್ರೊಡಕ್ಷನ್ ಮಾಡಿಸ್ಕೊಡ್ತೀನಿ ಗೈಸ್.
ಸೊ ಹಲೋ ಗೈಸ್, ನನ್ನ ಹೆಸರು ಆರ್ಯ. ಸೊ ನನ್ನ ನೀವೆಲ್ಲ ಕಾಲ್ಮೀಡಿಯಾ ಚಾನಲಲ್ಲಿ 1 ಇಯರ್ ಬ್ಯಾಕ್ ಮಲೇಷ್ಯಾನ ಜೊತೆ ವೀಡಿಯೋದಲ್ಲಿ ಬಂದಿದ್ದೆ, ಅದರಲ್ಲಿ ನೋಡಿರ್ತೀರ. ಸೊ ಇವಾಗ ಪ್ರೆಸೆಂಟ್ ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಅದರಲ್ಲಿ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ Ghost ಹಂಟಿಂಗ್ ಕೂಡ ಒಂದು ಕಂಟೆಂಟು. ಸೊ ಮಲೇಷ್ಯಾನವರು ಕಾಲ್ ಮಾಡಿಬಿಟ್ಟು ಈ ಥರ ಪ್ರಜ್ವಲ್ ಬ್ರೋ ಅವರು ಒಂದು ಲೊಕೇಶನ್ಗೆ ವೀಡಿಯೋಗೆ ಹೋಗ್ತಾ ಇದ್ದಾರೆ Ghost ಹಂಟಿಂಗ್ಗೆ, ಅವ್ರ ಜೊತೆ ಹೋಗು, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಸೊ ನಂದು Ghost ಹಂಟಿಂಗ್ ಇರೋದ್ರಿಂದ ಇವಾಗ ನಾನು ವೀಡಿಯೋಗೆ ಬಂದಿದ್ದೀನಿ ಪ್ರಜ್ವಲ್ ಬ್ರೋ ಅವ್ರ ಜೊತೆ. ಸೊ ಲೊಕೇಶನ್ ಅಂತೂ ತುಂಬ ಟೆರರ್ ಆಗಿದೆ ಬ್ರೋ. ಸೊ ನಾನೊಬ್ಬನೇ ಅಲ್ಲ, ನನ್ನ ಜೊತೆ ನನ್ನ ಫ್ರೆಂಡೂ ಬಂದಿದ್ದಾನೆ, ಅವನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನೋಡ.
ಬನ್ನಿ ಬ್ರೋ ಈ ಕಡೆ.
ಸೊ ಎಲ್ಲ ವೆಟ್ರಿ.
ಹಲೋ ಗೈಸ್, ನನ್ನ ಹೆಸರು ಎಟ್ರಿ.
ಸೊ ಹೆಂಗ ಅನಿಸ್ತಿದೆ ಲೊಕೇಶನು?
ತುಂಬ ಭಯಂಕರವಾಗಿದೆ, ಭಯ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ.
ಸೊ
ಬನ್ನಿ ಬ್ರೋ. ಬ್ರೋ ಇದೇ ಬೆಟ್ಟದಲ್ಲಿದೆ,
ಬ್ರೋ ಏನಾದ್ರೂ ಜೊತೆಲೇ ಇರಿ ಬ್ರೋ.
ನಿಮ್ಮ ಜೊತೆಲೇ ಇರ್ತೀನಿ ಬ್ರೋ. ನೀವು ಹುಷಾರು, ಸೇಫಾಗಿ ಬನ್ನಿ.
ಹಾಂ,
ಇನ್ನೂ ಏನು ಬ್ರೋ ಹಿಂಗಿದೆ ಕಾಡಿದು?
ಕೆಳಗೆಲ್ಲ ಸ್ವಲ್ಪ ಹುಷಾರು.
ಹಾಂ, ಪ್ರಾಣಿಗಳೇನಾದರೂ ಇದೆಯಾ ಬ್ರೋ ಇಲ್ಲಿ?
ಇರುತ್ತೆ ಬ್ರೋ. ನಾಯಿ ಬೊಗಳ್ತಿದೆ.
ಕೇಳಿಸ್ತಾ ಇದೆ ಬ್ರೋ.
ಹತ್ತೋ ಜಾಗ
ಒಟ್ಟಿಗೆ ಹೋಗ್ಬಿಡ್ರಿ ಎಲ್ಲೋ.
ಬ್ರೋ. ಬ್ರೋ ಅವರು ಸೇಫಾಗಿರಲಿ, ಹುಷಾರಾಗಿ ಬನ್ನಿ
ಜೊತೆಲೇ ಇರೋ ಬ್ರೋ.
ಬ್ರೋ. ಏನಂದರೆ ಇಲ್ಲಿ ನೋಡಿ, ಒಂದೊಂದು ಕ್ಯಾಪ್ಚರ್ ಆದರೆ ಒಂದೊಂದು ಆ್ಯಂಗಲ್ ಇಟ್ಕೊಳ್ಳಿ ಬ್ರೋ.
ಬ್ರೋ ಹೆಂಗೆ ಹೋಗೋದು ಇದು
ನೀವು ಒಂದು ಆ್ಯಂಗಲ್ ಇಟ್ಕೊಳ್ಳಿ. ಒಂದು ಕ್ಯಾಪ್ಚರ್ ಆದಾಗ ಕ್ಯಾಪ್ಚರ್ ಮಾಡೋಕ್ಕೆ ಈಸಿ ಆಗುತ್ತೆ.
ಬ್ರೋ? ಹೆಂಗೋ ಬ್ರೋ ಇದು ಹೋಗೋದು
ಬನ್ನಿ ಬ್ರೋ, ಹಿಂಗೆ ಹೋಗೋದಾ?
ಬ್ರೋ? ಹಿಂಗೆ ದಾರಿನೇ ಇಲ್ಲ ಬ್ರೋ.
ಬನ್ನಿ ನೋಡೋದ. ನೋಡಿ ಇಲ್ಲಿ. ಬನ್ನಿ, ಇಲ್ಲಿದೆ. ಹುಷಾರು ಬ್ರೋ. ಬ್ರೋ
ಬಾರೋ
ಬ್ರೋ ಇದು ಇಲ್ಲೇ ರಾಜ ಬಂದು ಇಲ್ಲಿ ಇದಾಗಿದೆ ಅಂತೆ. ಹುಷಾರಾಗಿ ಬನ್ನಿ. Sound bro.
ಎಲ್ಲಿ ಬ್ರೋ? ಕೇಳಿಸ್ತಾ ಇಲ್ಲ.
ಹಲೋ, ಯಾರು ಇದ್ದೀರಾ ಇಲ್ಲಿ? ಹುಷಾರಾಗಿ ಬನ್ನಿ ಬ್ರೋ, ಜಾಸ್ತಿ ಇದೆ.
ಹಾಂ ಬ್ರೋ, ಹಾಂ ಬ್ರೋ. ಅಯ್ಯ
ಯಾರ ಬ್ರೋ? ಕ್ಯಾಮ್ರಾ ಫೋಕಸ್ ಆಗ್ತಿಲ್ಲ, ಕ್ಯಾಮ್ರಾ ಫೋಕಸ್ ಆಗ್ತಿಲ್ಲ.
ಹಾಂ,
ಹಾಕಿರಿ, ಕ್ಯಾಮ್ರಾ ಯಾಕೋ ಫೋಕಸ್ ಆಗ್ತಿಲ್ಲ.
ಏನೋ ಸೌಂಡ್ ಬಂತಲ್ಲ ಅರವಿಂದ್.
ಏನಾಯ್ತು ಬ್ರೋ?
ಓಯ್, ಯಾರ ಬ್ರೋ?
ಅಯ್ಯ ಯಾರು ಬ್ರೋ ಅದು?
ಯಾರದು
ಬ್ರೋ ಹೋಗ್ಬಿಡೋಣ ಬ್ರೋ.
ಬ್ರೋ? ಬ್ರೋ ಇರಿ ಬ್ರೋ, ಇನ್ನೂ ನಾವಿನ್ನ ಒಳಗೆ ಹೋಗಿಲ್ಲ. ಸ್ಟಾರ್ಟಿಂಗಲ್ಲೇ ಈ ರೇಂಜಿಗೆ.
ಸೌಂಡ್ ಬ್ರೋ, ಸೌಂಡ್ ಬರ್ತಾ ಇದೆ ಬ್ರೋ, ಕೇಳಿಸ್ತಾ ಇದೆಯಾ?
ಸೊ ಗಾಯ್ಸ್, ಸ್ಟಾರ್ಟಿಂಗಲ್ಲೇ ಇಷ್ಟೊಂದು ಸೌಂಡ್ ಬರ್ತಿದೆ.
ನಮ್ಮ ತುಂಬ ಅಂತೂ ಭಯ ಆಗ್ತಾಯಿದೆ ಬ್ರೋ ಒಂಥರ. ಫ್ಲ್ಯಾಶ್ ಹಾಕ್ಕೊಂಡ್ರೆ ಇದು.
ಓಯ್ ಓಯ್,
ಅಯ್ಯ
ಯಾರ ಕೇಳಿಸ್ತಾ ನಿಮಗೆ? ಒಂಥರ ಸ್ಟೆಪ್ ಥರ
ಕೇಳಿಸ್ತಾ ಇದೆ ಬ್ರೋ. ಬ್ರೋ ಓಡ್ದಂಗೆ ಬ್ರೋ ಒಂಥರ ಏನೋ ಯಾರೋ ಕಿಚ್ಚೋ ಥರ ಅನ್ನಿಸ್ತಾ ಇದೆ ಬ್ರೋ.
ಆ ಸ್ಟೆಪ್ ವಾಯ್ಸ್ ಕೇಳಿಸ್ತಲ್ಲ ಇಲ್ಲೇನೆ. ಬನ್ನಿ, ಹುಷಾರಾಗಿ ಬನ್ನಿ ಬ್ರೋ.
ಇರಿ ಬ್ರೋ, ಇರಿ ಬ್ರೋ, ಹೋಗ್ಬೇಡಿ, ಇರಿ ಬ್ರೋ.
ಬ್ರೋ ನೀವು ಸೇಫಾಗಿ ಬನ್ನಿ.
ಹೆಂಗ ಬ್ರೋ ಅದಿತ್ತು?
ಅದೇವ ಸೌಂಡ್ ಮಾಡಿದ್ದದು?
ಯಾರದು?
ಬ್ರೋ, ಈ ಕಾಡಲ್ಲಿ ಎಲ್ಲಿ ಬ್ರೋ ಅದು ಗುಹೆ ಇರುತ್ತೆ? ಅದು
ಇನ್ನೂ ಒಳಗಿದೆ ಅನ್ಸುತ್ತೆ ಬ್ರೋ, ಒಳಗಿದೆ ಅದು.
ಎತ್ತಕ್ಕೆ ಆಗಲ್ಲ, ಇಲ್ಲೆಲ್ಲಿ ಬ್ರೋ ಎತ್ತಿರ್ತಾರೆ?
ಬ್ರೋ ಸುಮಾರು ವರ್ಷದಿಂದ ಅಂತೆ ಬ್ರೋ ಅದು.
ಹಾಂ,
ಅದು ಕತೆ ಹೇಳಿದ್ ನಾನು ನಿಮಗೆ, ಸುಮಾರು ವರ್ಷದಿಂದ.
ಅದು ಹೇಳ್ದಾಗೆ ಅನ್ನಿಸ್ತು.
ಹೊಯ್
ಓಯ್,
ಅಲ್ಲಿ ಹಾಕಿ ಬ್ರೋ ಕ್ಯಾಮ್ರಾ.
ಯಾರೋ ಅದು
ಹೊಯ್
ಬ್ರೋ? ಇಲ್ಲಿ ಬ್ರೋ,
ಯಾರ
ಇಲ್ಲಿ ಬ್ರೋ, ಅದು ಬ್ರೋ ಹಿಂದೆ ಬಂತು ಬ್ರೋ ಸೌಂಡ್ ಅದು.
ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಬ್ರೋ. ಎಲ್ಲ ಕಡೆ ಸರೌಂಡಿಂಗ್ ಕೇಳಿಸ್ತಿದೆ,
ಇಲ್ಲ, ಹಿಂದೆ ಬಂತು ಸೌಂಡ್ ಅದು.
ಸರೌಂಡಿಂಗ್ ಕೇಳಿಸ್ತಿದೆ ಯಾಕೋ ಆಗಿ. ಎಲ್ಲಂತ ನಾಯಿ ಬೊಗಳ್ತಿದೆ, ನಾಯಿ ಬೊಗಳ್ತಿದೆ
ಏನೋ ಬ್ರೋ ಕೇಳಿಸ್ತಾ ಇದೆ ಬ್ರೋ.
ಬ್ರೋ. ಸರೌಂಡಿಂಗ್ ಕೇಳಿಸ್ತಿದೆ ಅಲ್ವಾ, ಸರೌಂಡಿಂಗ್ ಕೇಳಿಸ್ತಿದೆ.
ಬ್ರೋ ಈ ಹ್ಞೂ
ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ, ಇದು ಕಾಮನ್. ಇದು ಈ ಲೊಕೇಶನ್ ಬಂದಿದ್ದೀವಿ ಅಂದರೆ
ಒಂಥರ ಕಿಚ್ತಾ ಇಲ್ಲ ಬ್ರೋ, ಅದು ಅಲ್ತಾ ಇರೋ ಥರ ಕಾಣಿಸ್ತದೆ ನನಗೆ.
ಅದನ್ನೇ ಇಲ್ಲಿ ಸ್ಟೆಪ್ಸುದು ಕ್ಲೀನಾಗಿ ಕೇಳಿಸ್ತಲ್ವಾ, ಮೇಲೆ ಯಾರು ಇದ್ದಾರಾ ಅಂತ ಗೊತ್ತಾಯ್ತಿಲ್ಲ ನನಗೆ.
ಹಿಂಗೆ ಅನಿಸ್ತಿದೆ ನನಗೂ.
ಯಾರು ಇದ್ದೀರಾ ಮೇಲೆ? ಅಲ್ಲಿ ಯಾರೋ
ಯಾರಾದರೂ ಇದ್ದೀರಾ ಇಲ್ಲಿ ಬ್ರೋ? ಇನ್ನೊಂದು ಪ್ರಾಬ್ಲಮ್ಮು, ಹಾವುಗಳೇನಾದರೂ ಇರತ್ತಂತ ಒಂದು ಭಯ ಬ್ರೋ ನನಗೆ.
ಓಡಾಡ್ತಿರೋ ಸೌಂಡ್ ಕೇಳಿಸ್ತು, ಯಾರಿದ್ದೀರಾ ಇಲ್ಲಿ? ಏನು ಬ್ರೋ?
ಹಾವುಗಳೇನಾದರೂ
ಬ್ರೋ ಇರುತ್ತೆ ಬ್ರೋ, ಇಲ್ಲಿ ಸಂಧಿಯಲ್ಲಿ ಇರುತ್ತೆ, ನೋಡ್ಕೊಂಡ್ ಬನ್ನಿ
ನೋಡ್ಕೊಂಬಾರೋ, ನೋಡ್ಕೊಂಬಾ, ಬಾ ಬಾ, ಜೊತೆಲೇ ಇರು, ಜೊತೆಲೇ ಇರೋಣ ಇರು ಬ್ರೋ.
ಬ್ರೋ. ಹಿಂದೆನೂ ಈ ಆ ಕಡೆ ಒಂದು ಆ್ಯಂಗಲಲ್ಲಿ ನೋಡ್ತೀರಿ ಬ್ರೋ, ಕ್ಯಾಪ್ಚರ್ ಆದರೂ ಆಗ್ಬೋದು.
ಹಾಂ ಬ್ರೋ, ನೋಡ್ತಾ ಇದ್ದೀನಿ ಬ್ರೋ.
ಸೊ ಗೈಸ್ ನೋಡಿ, ಇದೆ ಆ ಬೆಟ್ಟದಲ್ಲಿ ಅವ್ರು ವಾಸ ಮಾಡಿದ್ದ ಜಾಗ. ಅವ್ರು ಇಲ್ಲೇ ಬ್ರೋ, ಈ ಕಡೆ ಅದು ಗುಹೆ ಇರೋದು ಬಂದ್ಬಿಟ್ಟು ಆ ಸೈಡ್ ಇರೋದು.
ಎಲ್ಲಿ ಬ್ರೋ? ಹ್ಞೂ
ಸೊ ಇದೆಲ್ಲ ಅವ್ರದ್ದೇ ಅಲ್ವಾ ಫುಲ್ ಫೋಟೋ.
ಇಲ್ಲಿ ಏನಾದರೂ ನದಿ ಏನಾದರೂ ಇರ್ಬೋದು ಬ್ರೋ. ಎಷ್ಟು ಕೆಳಗಡೆ ಇದೆ ನೋಡಿ ಬ್ರೋ ಅದು.
ಏನು ಕಾಣಿಸ್ತಿಲ್ಲ, ಬನ್ನಿ ನೋಡೋದ ಮುಂದಕ್ಕೆ.
ಹಂಗೆ ಬ್ರೋ, ಇದು ಕಾಡಲ್ಲಿ ಹೆಂಗೆ ಬ್ರೋ ಬೆಟ್ಟ ಕಟ್ಟಿದ್ದಾರೆ? ಬೆಟ್ಟನ ಏನು ಬ್ರೋ ಇದು?
ಅಂದರೆ ಬ್ರೋ ಸುಮಾರು ವರ್ಷದಿಂದ ಇಲ್ಲಿ ರಾಜ ವಾಸವಾಗಿದ್ದಾನೆ ಬ್ರೋ.
ಹಾಂ,
ಇಲ್ಲಿ ಬಂದು ನಿಧಿ ಬಂದು ಇವನ್ ಗುಹೆಯಲ್ಲಿ ಥರ ಮಾಡಿ ಅಲ್ಲಿ ಸೇಫಾಗಿ ಇಟ್ಟಿರೋದು.
ಅವನು ಹೇಳ್ಬೇಕಾದ್ರೆ ಅರ್ಥ ಆಯ್ತು ಬ್ರೋ ನನಗೆ ಇದು ಡೇಂಜರ್ ಅಂತ ಪ್ಲೇಸು.
ನಿಮ್ಮ ಕತೆ ಹೇಳದ್ನಲ್ಲ.
ಅವನು ಈ ಜಾಗ ಬಗ್ಗೆ ಹೇಳ್ಬಿಟ್ಟು ಅವ್ನು ಹೋಗ್ಬಿಟ್ಟ ನೋಡ್ದ, ಆವಾಗಲೇ ಅರ್ಥ ಆಯ್ತು ನನಗೆ ಏನೋ ಡೇಂಜರ್ ಇದೆ ಅಂತಂದ್ಬಿಟ್ಟು.
ನಾನೇನು ಅನ್ಕೊಂಡೆ ಬ್ರೋ, ಹಿಂದೆ ಆದಷ್ಟು ಜೊತೆಲೇ ಇರಿ ನೀವು
ಜೊತೆಲೇ ಇರು
ಬ್ರೋ. ಮಲ್ಲೇಶ್ ಅಣ್ಣ ಅದನ್ನೇ ಹೇಳಿದ್ದು, ನೀನು ಒಬ್ಬನೇ ಹೋಗ್ಬೇಡ, ನಾನು ಕಳ್ಸ್ಕೊಡ್ತೀನಿ ಜೊತೆ.
ಬ್ರೋ.
ಅದು ತುಂಬ ತುಂಬ ಭಯ ಆಗ್ತಾದೆ ಬ್ರೋ.
ಏನೋ ಸೌಂಡು ಪ್ರಾಣಿದಿರುತ್ತೆ, ಬನ್ನಿ.
ಏನೇನೋ ಸೌಂಡ್ ಕೇಳ್ತಾ ಇದೆ ಬ್ರೋ.
ಪ್ರಾಣಿದು ಅನ್ಸುತ್ತೆ, ಬನ್ನಿ ಬ್ರೋ. ಬ್ರೋ
ಬ್ರೋ ನಿಮ್ಗೆ ಒಂದು ಅಬ್ಸರ್ವ್ ಮಾಡ್ದ, ನಮ್ಮನ್ನ ಯಾರೋ ಫಾಲೋ ಮಾಡ್ತಾ ಇರೋ ಥರ ಒಂಥರ ಅನಿಸ್ತು ಬ್ರೋ ನನಗೆ.
ಬ್ರೋ ನಿಮಗೆ ಅನಿಸುತ್ತೆ, ನನಗೆಲ್ಲ ವಿಡಿಯೋದಲ್ಲಿ ಅನಿಸುತ್ತೆ, ಅದನ್ನು ನಾವು ತಲೆಯಿಂದ ತೆಗೆದಾಕ್ಬಿಡಿ. ನನಗೆ ನಾನು
ಇಲ್ಲ, ನಾವು ಬಂದಾಗಿಂದ ನೋಡ್ತಾ ಇದ್ದೀನಿ, ನಮ್ಮನ್ನ ಯಾರೋ ಫಾಲೋ ಮಾಡ್ತಾ ಇರೋ ಥರ ಅನಿಸ್ತಾ ಇದೆ ಬ್ರೋ ನನಗೆ.
ಬಟ್ ಯಾರೂ ಇಲ್ಲ. ನಾನು ಅದನ್ನೇ ಹೇಳಿದ್ದು, ಮೇಲ್ಗಡೆ ಬಂದರೆ ಅದು ನಡ್ಕೊಂಡೋಗಿರೋ ಸೌಂಡ್ ಕೇಳಿಸ್ತಲ್ಲ, ನಾನು ಯಾರೋ ಜನ ಇದ್ದಾರೆ ಅಂತ ಅಂದ್ಕೊಂಡೆ, ಬಟ್ ಯಾರೂ ಇಲ್ಲ ಇಷ್ಟು ರಾತ್ರಿಯಲ್ಲಿ.
ಹ್ಞೂ ನೋಡಿ ಬ್ರೋ, ಇದಕ್ಕೆ
ಸೊ ಗಾಯ್ಸ್, ಈ ಲೊಕೇಶನ್ ಸಿಕ್ಕಾಪಟ್ಟೆ ಟೆರರ್ ಗಾಯ್ಸ್. ನೀವು ಬಂದು ಅಲ್ಲಿ ಗುಹೆ ಹತ್ರ ಹೋಗ್ತಾ ಇರೋದೇ ನಾವು ಸಿಕ್ಕಾಪಟ್ಟೆ ತುಂಬಾನೇ ರಿಸ್ಕ್ ತೊಗೊಂಡು ಹೋಗ್ತಾ ಇರೋದು.
ನೋಡ್ತಾ ಇರ್ಬೋದು.
ಸೊ ಹುಷಾರ್ ಬ್ರೋ, ಮುಳ್ಳಿದೆ.
ಸ್ವಲ್ಪ ದೂರ ಹೋಗಕ್ಕೂ ಒಂಥರ
ಭಯ ಆಗ್ತಾ ಇದೆ.
ಭಯ ಬರ್ಬೇಡ, ಹೋಗು.
ಬನ್ನಿ ಬನ್ನಿ ಬ್ರೋ, ಇನ್ನೂ ಒಳಗಿದೆ
ಇನ್ನೂ ಇದೆಯಾ ಬ್ರೋ ಒಳಗಡೆ?
ಬ್ರೋ. ಅದೇ ಅವ್ರು ಹೇಳಿದ್ದು ಗುಹೆ ಹತ್ರ ಹೋದ್ರೆ ನಮ್ಗೆ ರಿಸ್ಕ್ ಅಂತಾನೆ ಹೇಳಿದ್ದು.
ಹ್ಞೂ ಹೊಯ್ ಬ್ರೋ, ಈ ಕಡೆನೂ ಒಂದು ಸೌಂಡ್ ಬಂತು ಬ್ರೋ.
ಇ ಇರಿ ಇರಿ, ಹುಳ ಹುಳ ಬಿಡಿ, ಹುಳ ಬಿಡಿ ಬ್ರೋ. ಯಾವುದೋ ಪ್ರಾಣಿ ಇರುತ್ತೆ ಬ್ರೋ.
ಬ್ರೋ ಮರ ಹತ್ರ ನೋಡು
ಎಲ್ಲಿ ಬ್ರೋ?
ಬ್ರೋ, ಯಾರೋ ಕುತ್ಕೊಂಡಿರೋ ಕಾಣಿಸ್ತಾ ಇದೆ ಬ್ರೋ ನಮಗೆ. ಕಾಣಿಸ್ತಾ ಇಲ್ವಾ
ಎಲ್ಲಿ ಬ್ರೋ?
ಬ್ರೋ? ಕ್ಲಿಯರಾಗಿ ಕಾಣಿಸ್ತಾ ಇದೆ ಬ್ರೋ.
ಎಲ್ಲಿ
ಬ್ರೋ ಬ್ರೋ ಹತ್ರ ಹೋಗ್ಬೇಡ ಬ್ರೋ.
ಯಾರೋ ಇದೆ ಆ ಕಡೆ.
ಯಾರು ಬ್ರೋ ಇವಾಗ
ಹಲೋ, ಯಾರೋ ಇದ್ರ ಅಲ್ಲಿ?
ಯಾರಾದರೂ ಇದ್ದೀರಾ ಅಲ್ಲಿ ಬ್ರೋ?
ಯಾರಿಲ್ಲ. ಬನ್ನಿ ಬನ್ನಿ ಬ್ರೋ, ಬೇಗ ಬೇಗ ಮುಗಿಸ್ಕೊಡೋದ.
ಬ್ರೋ ನಾಯಿಗಳು ಬರೋ ಕಿಚ್ತಾ ಇದೆ, ಕೇಳಿಸ್ತಾ ಇದೆ ಬ್ರೋ.
ಓಯ್ ಬ್ರೋ, ಇಲ್ಲಿ ಮರದ ಹತ್ರನೇ ಸೌಂಡ್ ಬರ್ತಿದೆ.
ಹೊಯ್
ಹ್ಞೂ ಬ್ರೋ,
ಬ್ರೋ, ಏನು ಬ್ರೋ ಸೌಂಡು?
ನೀವು ಹೇಳೋ ಥರನೇ ಮರದ ಹತ್ರನೇ ಸೌಂಡ್ ಬರ್ತಿದೆ. ಏನು ಮಾಡೋದ?
ಬ್ರೋ ನಂಗೇನೋ ಕಾಣಿಸ್ತು ಬ್ರೋ ಅಲ್ಲಿ.
ಬನ್ನಿ ಬನ್ನಿ ಬ್ರೋ, ನೋಡೋದ. ಸೇಫಾಗಿ ಬನ್ನಿ
ಬ್ರೋ ಯಾರು ಬೆಕ್ಕು ಬೆಕ್ಕು ಕಿಚ್ಚೋ ಥರ ಸೌಂಡು ಬ್ರೋ.
ಬ್ರೋ. ಪಕ್ಷಿದು. ಓಯ್ ಏಯ್, ಯಾರು
ಹೇಯ್ ಏ ಮಚ್ಚ ಜೊತೆಲೇ ಇರೋ.
ಬ್ರೋ? ಹಿಂದೆ ಬರ್ತಿದೆ. ಯಾರಿದ್ದೀರಾ ಹಿಂದೆ?
ಓಯ್ ಬ್ರೋ,
ಓಯ್, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದೀರಾ?
ಹೇಯ್ ಬ್ರೋ ಬ್ರೋ ಆಗ್ತಾಯಿಲ್ಲ.
ಬ್ರೋ ಬ್ರೋ ಅಲ್ಲಿ ನೋಡಿ ಬ್ರೋ.
ಎಲ್ಲಿ ಬ್ರೋ?
ಬ್ರೋ ಅಲ್ಲಿ ಬ್ರೋ, ಬ್ರೋ ಕ್ಯಾಮ್ರಾ ಹಾಕಿರ್ಬೋ ಬೇಗ ಬ್ರೋ.
ಎಲ್ಲಿ ಬ್ರೋ?
ಅಲ್ಲಿ ನೋಡಿ ಬ್ರೋ, ಈ ಕಡೆ ಬನ್ನಿ ಬ್ರೋ, ಅಲ್ಲಿ ನೋಡಿ ಬ್ರೋ.
ಬ್ರೋ ಕಾಣಿಸ್ತಾ ಇಲ್ಲ ಬ್ರೋ. ಎಲ್ಲಿ ಬ್ರೋ?
ಬ್ರೋ ಅಳ್ತಿದ್ದೆ ಬ್ರೋ. ಸೊ ಓಯ್, ಏನಕ್ಕೆ ಅಳ್ತಿದ್ದೀರಾ? ಓಯ್, ಅಲ್ಲೇ ನಿಂತ್ಕೊಳ್ಳಿ ಬ್ರೋ.
ಬ್ರೋ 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 ಮುಂದೆ ಹೋಗ್ಬೇಡಿ ಬ್ರೋ, ಮುಂದೆ ಹೋಗ್ಬೇಡ ಬ್ರೋ. ಬ್ರೋ ವೆಯ್ಟ್ ಮಾಡು ಬ್ರೋ.
ಬ್ರೋ ಬ್ರೋ ಬನ್ನಿ ಬ್ರೋ. ಬ್ರೋ ಅಲ್ಲೇ ಇರಿ.
ಬ್ರೋ ಹೋಗ್ಬೇಡ ಬ್ರೋ.
Bro bro bro. ಓಯ್ ಓಯ್.
ಓಯ್.